ಹಬ್ಬ ಅಂತಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ತೇನೆ. ಹೇಗೆ ನಾವು ದೀಪಾವಳಿ ಹಬ್ಬನ ಅಥವಾ ದಸರಾ, ದೀಪಾವಳಿ ಹೀಗೆ ಹೇಗೆ ಒಂದು ಹಬ್ಬಗಳನ್ನು ಆಚರಿಸ್ತೇವೆ, ಅದೇ ರೀತಿಯಾಗಿ ಸಂವಿಧಾನನೂ ಕೂಡ ನಾವು ಒಂದು ಹಬ್ಬದ ರೀತಿಯಲ್ಲಿ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಹುಶಃ ಯಾವಾಗ ಬೆಳಕ್ ಬೆಳಕಿನ ಮಹತ್ವ ಗೊತ್ತಾಗ್ಬೇಕು ಅಂತಂದ್ರೆ ಕತ್ತಲೆಯ ಒಂದು ಅನುಭವ ಆಗಿದ್ರೆ ಮಾತ್ರ ಬೆಳಕಿನ ಒಂದು ಮಹತ್ವ ಗೊತ್ತಾಗೋದಕ್ಕೆ ಸಾಧ್ಯ. ನಾವಿವತ್ತು ಸಂವಿಧಾನದ ಬಗ್ಗೆ ಇಷ್ಟೆಲ್ಲ ಮಾತಾಡ್ತಾ ಇದ್ದೇವೆ. ಈಗಾಗಲೇ ಪ್ರಾಸ್ತಾವಿಕ ನುಡಿಯಲ್ಲೂ ಕೂಡ ಹೇಳಿದ್ರು, ಸಂವಿಧಾನದ ಬಗ್ಗೆ ಒಂದು ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ನೀಡಿದ್ರು. ಆದ್ರೆ ಆ ಸಂವಿಧಾನದಿಂದ ನಮ್ಗೆ ಏನ್ ಸಿಕ್ಕಿದೆ ಅಂತ ಅನ್ಕೊಂಡು ಬಹುಶಃ ಎಲ್ಲ ಇಲ್ಲೆಲ್ಲರೂ ಇದ್ದವರೆಲ್ಲ ಸಂವಿಧಾನದ ಬಗ್ಗೆ ಎಲ್ಲ ಅರ್ಥಕೊಂಡಿದ್ದೀರಾ. ಆದ್ರೆ ಅದ್ರ ಮಹತ್ವವನ್ನ ನಾವು ಅರ್ಥಕೊಳ್ಳೋದಕ್ಕೆ ಅದು ಇಲ್ಲದೆ ಇದ್ರೆ ನಮ್ಗೆ ಹೇಗಿರುತ್ತಿತ್ತು ಅನ್ನೋದನ್ನ ನಾವು ಸ್ವಲ್ಪ ಕಲ್ಪನೆ ಮಾಡ್ಕೊಂಡ್ರೆ ಅವಾಗ ಸಂವಿಧಾನದ ಒಂದು ಆ ಮಹತ್ವ ನಮ್ಗೆ ಗೊತ್ತಾಗುತ್ತೆ. ನಾವು ಸ ಯಾಕಂತಂದ್ರೆ ಸಂವಿಧಾನವನ್ನ ತರಬೇಕು ಅಂತಂದ್ರೆ ತುಂಬಾ ಒಂದು ಅದನ್ನ ಯೋಚನೆ ಮಾಡಿ ನಮ್ಮ ಒಂದು ಭಾರತದ ಒಂದು ಸಂಸ್ಕೃತಿಯನ್ನ ತಲೆಯಲ್ಲಿಟ್ಕೊಂಡು, ಹಾಗೆ ಭಾರತದಲ್ಲಿರ್ತಕ್ಕಂತಹ ಒಂದು ಏನು ಚಾಲೆಂಜಸ್ ಇತ್ತು, ಸಮಸ್ಯೆಗಳನ್ನ ಅದನ್ನೆಲ್ಲ ಹೊಡೆದೋಡ್ಸೋದಕ್ಕೋಸ್ಕರ ಅನೇಕ ರಾಷ್ಟ್ರಗಳಿಂದ ಸಂವಿಧಾನ ಆಲ್ರೆಡಿ ಎಲ್ಲೆಲ್ಲಿ ಇತ್ತು ಅದ್ರನ್ನ ಎಲ್ಲದನ್ನು ಕೂಡ ತುಂಬಾ ಡೀಪರ್ ಲೆವೆಲ್ ಅಲ್ಲಿ ಸ್ಟಡಿ ಮಾಡಿ ಯಾವ್ದು ನಮ್ಮ ರಾಷ್ಟ್ರಕ್ಕೆ ಅನ್ವಯ ಆಗುತ್ತೆ ಅಂತಹದ್ದಷ್ಟೇ ಕೆಲವೊಂದು ರಾಷ್ಟ್ರಗಳಿಂದ ಎರವಲು ಪಡ್ಕೊಂಡ್ಬಿಟ್ಟು ಒಂದು ನಮ್ಮ ಭಾರತದ ಸಂವಿಧಾನ ಏನಿದೆ ವಿಶ್ವದಲ್ಲೇ ಅತಿ ದೊಡ್ಡದಾದಂತಹ ಒಂದು ಸಂವಿಧಾನವನ್ನ ನಮ್ಮ ಭಾರತವನ್ನ ಭಾರತ ಹೊಂದಿದೆ ಅನ್ನೋದು ಒಂದು ಹೆಮ್ಮೆಯ ವಿಚಾರ. ಯಾಕಂತಂದ್ರೆ ಇಷ್ಟೆಲ್ಲ ಇಲ್ಲೆಲ್ಲ ಅನೇಕ ಜಾತಿ, ಮತಗಳು, ಭಾಷೆಗಳು, ಸಂಸ್ಕೃತಿ ಇಷ್ಟೆಲ್ಲ ವಿವಿಧತೆ ಇದ್ರೂ ಕೂಡ ವಿವಿಧತೆಯಲ್ಲೂ ಕೂಡ ಏಕತೆಯನ್ನು ತರುವಂತಹ ನಿಟ್ಟಿನಲ್ಲಿ ಕೆಲಸ ಮಾಡಿದ್ದು ಸಂವಿಧಾನವನ್ನು ತರುವಂತಹ ವ್ಯಕ್ತಿಗಳು. ಸ್ವತಂತ್ರ ಪೂರ್ವದಲ್ಲಿ ನಾವು ನೆನೆಸ್ಕೊಳ್ತೀವಿ ಅಂತಂದ್ರೆ ನಮ್ಮ ಭಾರತದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಹಿಳೆಯರ ಮೇಲಿನ ದೌರ್ಜನ್ಯ ನಿರ್ಮೂಲನೆ ದಿನಾಚರಣೆಯನ್ನು ಕೂಡ ನಾವು ಆಚರಿಸ್ತಾ ಇದ್ದೇವೆ. ಮಹಿಳೆಯರ ಮೇಲೆ ಕೂಡ ಎಷ್ಟೆಲ್ಲ ದೌರ್ಜನ್ಯ ಆಗ್ತಾ ಇತ್ತು. ಆ ವಿಧವೆಯರ ಬಗ್ಗೆ ನೀವು ಕೇಳಿರ್ಬೋದು. ವಿಧವೆಯರು ಇನ್ನೊಮ್ಮೆ ಮರು ವಿವಾಹ ಆಗೋ ಹಾಗಿರ್ಲಿಲ್ಲ. ಆ ಸಿಂಧಿ ಒಂದು ಪ್ರಾಂತ್ಯದಲ್ಲಿ ನಾನು ಇತ್ತೀಚೆಗೆ ಕೇಳ್ತೇನೆ, ಸಿಂಧೀಸಲ್ಲಿ ಹೇಗೆ ಅಂತಂದ್ರೆ ಮ ವಿಧವೆ ಆ ಒಬ್ಳು ಮಹಿಳೆ ವಿಧವೆ ಆದ್ಲು ಅಂತಂದ್ರೆ ಆಕೆ ಒಂದು ವರ್ಷಗಳ ಕಾಲ ಆಕೆ ಮನೆಯಿಂದ ಆಚೆ ಹೋಗೋಂಗೇ ಇಲ್ಲ. ಹಾಗೆ ಆಕೆ ಒಂದು ಕಪ್ಪು ಬಟ್ ಬಟ್ಟೆನ ತೊಟ್ಕೊಂಡು ಕೂದಲು ಕೂಡ ಕಟ್ಕೊಳ್ಳೋ ಹಂಗಿಲ್ಲ. ಆ ಹಣೆ ಮೇಲಿರೋದು ಕುಂಕುಮ ಕೂಡ ಅಳಿಸ್ಬಿಟ್ಟು ಒಂದು ವರ್ಷ ಯಾವ ಹುಸೇನಂತಂದ್ರೆ ಗಂಡನ್ ನೆನೆಸ್ಕೊಂಡು ಅಳ್ತಾನೆ ಇರ್ಬೇಕು ಅವಳು. ಆ ಇದರಂತ ದುಃಖ ಬೇರೆ ಯಾವುದು ಮಹಿಳೆ ಅನುಭವಿಸೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ. ಹಾಗೆ ಮಹಿಳೆಯರು ಕೂಡ ನಾವು ಇವತ್ತು ನೋಡ್ತಾ ಇದ್ದೇವೆ ಈಕ್ವಲ್ ಪೋರ್ಷನ್, ಅದು ಈಕ್ವಲ್ಗಿಂತನೂ ಜಾಸ್ತಿ ಮಹಿಳೆಯರು ಇವತ್ತು ನಾವು ಒಂದು ವಿದ್ಯಾಭ್ಯಾಸನ ಪಡ್ಕೊಳ್ತಾ ಇದ್ದೇವೆ. ಆದ್ರೆ ಸ್ವತಂತ್ರ ಪೂರ್ವದಲ್ಲಿ ಈ ರೀತಿ ಕಂಡೀಷನ್ ಇರ್ಲಿಲ್ಲ. ಹೆಣ್ಮಕ್ಳು ಮನೆ ಬಿಟ್ಟು ಹೊರಗಡೆ ಬರುವಂತ ಅವಶ್ಯ ಒಂದು ಸಂದರ್ಭನೇ ಇರ್ಲಿಲ್ಲ. ಅಲ್ಲಿ ಎಜುಕೇಶನ್ಗೂ ಕೂಡ ಇಂಪಾರ್ಟೆನ್ಸೇ ಇರ್ಲಿಲ್ಲ. ಹಾಗೆ ಒಂದು ಪ್ಯಾಟ್ರಿಯಾರ್ಕಲ್ ಏನಂತ ಹೇಳ್ತೀವಿ ಅಂದ್ರೆ ಆ ಏನು ಪುರುಷ ಪುರುಷ ಪ್ರಧಾನ ಒಂದು ದೇಶ ನಮ್ಮದಾಗಿತ್ತು. ನೆನೆಸ್ಕೊಂಡ್ರೆ ಅನ್ಸುತ್ತೆ ಬಹುಶಃ ಅದೆಲ್ಲ ಹೊಡೆದಾಡ್ಸೋದಕ್ಕೆ ಹೊಡೆದಾಕೋದಕ್ಕೆ ಸಾಧ್ಯನೇ ಇರ್ತಿಲ್ವೇನೋ ಅಂತ ಅನ್ಕೊಂಡು. ಆದ್ರೆ ಅದೆಲ್ಲದನ್ನು ಕೂಡ ಬದಲಾವಣೆ ಆಗೋದಕ್ಕೆ ಸಾಧ್ಯ ಆಗಿದ್ದು ಈ ಒಂದು ಸಂವಿಧಾನ ಬರೋದ್ರಿಂದ. ಹಾಗೇನೆ ಆ ಸಂವಿಧಾನವನ್ನು ತರೋದಕ್ಕೆ ಬಹುಶಃ ಇಂಥ ಒಂದು ಕೀಳು ಒಂದು ಒಂದು ಸ್ಥಿತಿಯಲ್ಲಿ ನಮ್ಮ ಭಾರತ ಇತ್ತು. ಬೇರೆ ಕೇವಲ ಮಹಿಳೆಯರ ಮೇಲೆ ದೌರ್ಜನ್ಯ ಅಷ್ಟೇ ಅಲ್ಲದೆ ಜಾತಿ ಪದ್ಧತಿನೂ ಕೂಡ ನಾವು ನೋಡ್ತೇವೆ. ನಾನು ಸ್ಕೂಲಲ್ಲಿ ಇರ್ಬೇಕಾದ್ರೆ ಒಬ್ರು ನನ್ನ ಫ್ರೆಂಡ್ ಹೇಳ್ತಾ ಇದ್ದು, ಅವ್ರ ಊರಲ್ಲಿ ಹೇಗೆ ಅಂತಂದ್ರೆ, ಅದು ಎಲ್ಲ ಕಡೆನೂ ಇದ್ದಿದ್ದು, ಬಟ್ ಪ್ರಾಕ್ಟಿಕಲಿ ನೋಡಿದವರು ಹೇಳಿದ್ದೇನು ಅಂತಂದ್ರೆ, ಅಂದ್ರೆ ಕೆಳ ಜಾತಿಯವ್ರಿಗೆ ಒಂದು ಸಪ್ರೇಟ್ ಆಗಿ ಅವರಿಗೆ ಇರುವಂತಹ ಒಂದು ಏರಿಯಾ, ಅವರು ಮೇಲ್ಜಾತಿ ಮೇಲ್ವರ್ಗದವರು ಜೀವಿಸುವಂತಹ ಒಂದು ಸ್ಥಳಕ್ಕೆ ಬರೋಂಗಿಲ್ಲ. ಅಲ್ಲಿ ಬಂದ್ರು ಅಂದ್ರೆ ಅದೆಲ್ಲ ಶುದ್ಧಿ ಆಗ್ಬೇಕು, ನೀರ್ ಹಾಕೋ ಮತ್ತೊಂದು ಹಾಕಿ ಆ, ಶುದ್ಧಿಯನ್ನ ಮಾಡುವಂಥದ್ದು. ಹಾಗೆ ಅವರು ಸರ್ವಿಂಗ್ ಒಂದು ಇದರಲ್ಲಿ ಕೆಳ ಜಾತಿಯವರು ಯಾವಾಗಲೂ ಮೇಲ್ಜಾತಿಯವರ ಒಂದು ಸೇವೆಯನ್ನ ಮಾಡ್ಕೊಂಡಿರುವಂಥದ್ದು. ಅವ್ರು ಯಾವಾಗ್ಲೂ ಕೂಡ ಎಜುಕೇಶನ್ ತಗೊಂಡು ಮತ್ತೊಂದು ಮಾಡಿ ಮೇಲೆ ಬರೋಂಗಿಲ್ಲ. ಅದಷ್ಟೇ ಅಲ್ಲದೆ ಮೇಲ್ವರ್ಗದವರು ಏನ್ ಕೆಲಸ ಮಾಡ್ತಾ ಇರ್ತಾರೆ ಅದೇ ಕೆಲಸ ಅವ್ರು ಮಾಡ್ಬೇಕು, ಅವ್ರ ಮಕ್ಳು ಮೊಮ್ಮಕ್ಳು, ಇದೊಂದು ಜನ್ರೇಷನ್. ಚಪ್ಪಲಿ ಹೊಲಿಯೋನು ಅವ್ರ ಮಕ್ಳು ಚಪ್ಪಲಿನೇ ಹೊಲಿಬೇಕು, ಆ ಕಟಿಂಗ್ ಹೇರ್ ಕಟಿಂಗ್ ಮಾಡೋರು ಅವ್ರ ಮಕ್ಳು ಹೇರ್ ಕಟಿಂಗೇ ಮಾಡ್ಬೇಕು. ಇಂತಹ ಒಂದು ದುಷ್ಟ ಪದ್ಧತಿಗಳು ನಮ್ಮ ಭಾರತದಲ್ಲಿ ಇತ್ತು. ಇದೆಲ್ಲದನ್ನು ಹೋಗ್ಲಾಡ್ಸೋದಕ್ಕೆ ಬಹುಶಃ ಒಬ್ರು ಮಹಾಪುರುಷರೇ ಹುಟ್ಟಬೇಕಾಗಿತ್ತು. ಹಾಗಾಗಿ ಇವತ್ತು ನಾವು ಡಾಕ್ಟರ್ ಅಂಬೇಡ್ಕರ್ ಅವರನ್ನ ನಾವು ಎಲ್ಲ ನೆನೆಸ್ಕೊಂಡ್ಬಿಟ್ಟು ಭಕ್ತಿಪೂರ್ವದಿಂದ ನಾವು ಒಂದು ನಮನವನ್ನು ಅವ್ರಿಗೆ ಸಲ್ಲಿಸ್ತೇವೆ. ಯಾಕಂತಂದ್ರೆ ನಾವು ಇಮ್ಯಾಜಿನ್ ಮಾಡ್ಕೊಳ್ಬೋದು, ಒಂದು ಒಂದು ಕಾಲೇಜಲ್ಲೇನೆ ಒಂದು ಸಿಸ್ಟಮ್ ಇದೆ ಅಂತಂದ್ರೆ ಒಂದು ರ್ಯಾಗಿಂಗು ಮತ್ತೊಂದು ಏನೋ ಇದೆ ಅಂತಂದ್ರೆ ಅದನ್ನು ಹೊಡೆದಾಡ್ಸೋದಕ್ಕೆ ಎಷ್ಟು ಕಷ್ಟ ಇದೆ. ಆದ್ರೆ ಒಂದು ಸಂಪೂರ್ಣ ರಾಷ್ಟ್ರದಲ್ಲಿರುವಂತಹ ಇಂತಹ ಎಲ್ಲ ಸಾಮಾಜಿಕ ಪಿಡುಗುಗಳನ್ನ ಹೊಡೆದೋಡ್ಸೋದಕ್ಕೋಸ್ಕರ ಅವ್ರು ಎಷ್ಟು ಒಂದು ಶ್ರಮವನ್ನು ವಹಿಸಿರ್ಬೇಕು. ನಮ್ಮ ಸಂವಿಧಾನ ಬಂದಾದ್ಮೇಲೆ ಏನೇನು ಬದಲಾವಣೆ ಆಯ್ತು? ಮುಖ್ಯ ಮುಖ್ಯ ಅನೇಕ ಫಂಡಮೆಂಟಲ್ ರೈಟ್ಸ್ ಅಂತ ನಾವು ಹೇಳ್ತೇವೆ. ಈಗ ಪೀಠಿಕೆಯನ್ನು ನಾವು ಓದಿದ್ವಿ, ಪೀಠಿಕೆಯನ್ನು ಓದ್ಬಿಟ್ರೆ ಹೇಗೆ ಅಂತಂದ್ರೆ ಅದು ಮನೆಗೆ ನೀವು ಹೇಗೆ ಡೋರ್ ನೀವು ಓಪನ್ ಮಾಡಿದ್ರೆ ಅಂದ್ರೆ ಒಂದು ಸಂಕ್ಷಿಪ್ತವಾಗಿ ಪೀಠಿಕೆ ಓದ್ಬಿಟ್ರೆ ಸಂವಿಧಾನದಲ್ಲಿ ಏನಿದೆ ಅನ್ನೋದು ಸಂಪೂರ್ಣವಾದಂತಹ ಒಂದು ಮಾಹಿತಿ ಪೀಠಿಕೆಯಲ್ಲೇನೆ ಸಿಗುತ್ತೆ ನಿಮಗೆ. ಸಂವಿಧಾನದಲ್ಲಿ ನಮ್ಗೆ ಮುಖ್ಯವಾಗಿ ಕೊಟ್ಟಿರೋದು ಫಂಡಮೆಂಟಲ್ ರೈಟ್ಸ್ ಅಂತ. ಅದರಲ್ಲೂ ಕೆಲವೊಂದು ಫಂಡಮೆಂಟಲ್ ರೈಟ್ಸ್ ಮೇಲೆ ಮಾತ್ರ ಹೇಳ್ತೇನೆ. ಮೊಟ್ಟ ಮೊದಲನೇದಾಗಿ ನಾವು ಏನು ಏನು ರೈಟ್ ಟು ಲೈಫ್ ಅಂತ ಅನ್ಕೊಂಡು ಜೀವಿಸುವ ಒಂದು ಹಕ್ಕು ಅದು ಎಷ್ಟು ಮುಖ್ಯ ಅಂತ ಅನ್ಕೊಂಡು ನಾವು ಇಮ್ಯಾಜಿನ್ ಮಾಡ್ಕೊಳ್ಳೋಣ. ಬಹುಶಃ ಈ ಜೀವಿಸುವ ಹಕ್ಕು ಇಲ್ಲದೆ ಇದ್ದಿದ್ರೆ ಹೇಗಿರೋದು? ನಾವೀಗೆಲ್ಲ ಮಾತಾಡ್ತಾ ಇದ್ದೇವೆ, ಇಲ್ಲೆಲ್ಲ ಫಂಕ್ಷನ್ ಕೂತಿದ್ದೇವೆ, ಯಾರೋ ಒಬ್ರು ಬರ್ತಾನೆ ಗನ್ ತಗೊಂಡು ಶೂಟ್ ಮಾಡ್ಕೊಂಡು ಹೋಗ್ತಾನೆ, ಏನು ರೆಮಿಡಿ ಇಲ್ಲ ಅದಕ್ಕೆ. ಯಾಕಂದ್ರೆ ಜೀವಿಸುವ ಹಕ್ಕು ಹಕ್ಕೇ ಅಲ್ಲ ಅಂತಂದಾಗ ಯಾರು ಯಾರನ್ನ ಬೇಕಾದ್ರೂ ಕೊಲ್ಬಹುದು. ಅದಷ್ಟೇ ಅಲ್ಲದೆ ಇದು ನಾವು ನಾವು ಅನ್ಸ್ ಅನ್ಕೊಳ್ತೀವಿ ಜೀವಿಸೋದು ಅಂತಂದ್ರೆ ನನ್ನನ್ನು ನೀನ್ ಕೊಲೆ ಮಾಡೋಂಗಿಲ್ಲ, ನಿನ್ನ ನಾನು ಕೊಲೆ ಮಾಡೋ ಹಂಗಿಲ್ಲ ಅಂತ ಜೀವಿಸೋ ಹಕ್ಕು ಅಂತ. ಆದ್ರೆ ಇದಕ್ಕೂ ಮುಂದುವರೆದು ಇದು ಕಾನ್ಸ್ಟಿಟ್ಯೂಷನ್ ಕೊಟ್ಟಿದೆ. ಆದ್ರೆ ನಮ್ಮ ಸರ್ವೋಚ್ಚ ನ್ಯಾಯಾಲಯ ಏನ್ ಹೇಳುತ್ತೆ, ಜೀವಿಸೋ ಹಕ್ಕು ಅಂತಂದ್ರೆ ಕೇವಲ ಆಯ್ತೇನೋ ಹೆಂಗೋ ಬದುಕ್ತಾ ಇದೀವಿ, ಉಸಿರಾಡ್ಕೊಂಡು ಬದುಕ್ತಾ ಇದೀವಿ ಅನ್ನೋದಕ್ಕೆ ಅಷ್ಟೇ ಅಲ್ಲದೆ ಮಿಯರ್ ಎನಿಮಲ್ ಎಕ್ಸಿಸ್ಟೆಂಟ್ ಎಕ್ಸಿಸ್ಟೆನ್ಸ್ ಆಗ್ಬಾರ್ದು ಅಂತ ಹೇಳ್ತಾರೆ. ಈಗ ಬೀದಿ ನಾಯಿಗಳು ನೋಡಿ, ರಾತ್ ಎಲ್ಲೋ ಇರ್ತವೆ, ಎಲ್ಲೋ ಎಲ್ಲೋ ತಿಂತವೆ, ಎಲ್ಲೋ ಮಲಗ್ತವೆ. ಹೀಗೆ ಮನುಷ್ಯನ ಜೀವನ ಕೂಡ ಯಾವುದೋ ಪ್ರಾಣಿ ಸಮಾನ ಆಗಿರ್ಬಾರ್ದು. ಮನುಷ್ಯ ಅಂತಂದ್ರೆ ಒಂದು ಘನತೆಯುತವಾಗಿ ಆತ ಒಂದು ಬದುಕನ್ನ ಬದುಕಬೇಕು ಅಂತ ಅನ್ಕೊಂಡು ಮಿನಿಮಮ್ ಫುಡ್ ಬೇಕು, ಹಾಗೆ ಎಜುಕೇಶನ್ ಕೂಡ, ರೈಟ್ ಟು ಎಜುಕೇಶನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆದ್ರೂ ಕೂಡ ಅದು ಫಂಡಮೆಂಟಲ್ ರೈಟ್. ಯಾಕಂತಂದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಅದನ್ನ ಡಿಸೈಡ್ ಮಾಡ್ಬಿಟ್ಟು ಹೇಳ್ತಾರೆ ಇದನ್ನು ಎಜುಕೇಶನ್ ಕೂಡ. ಯಾಕಂದ್ರೆ ಒಂದು ಮಿನಿಮಮ್ ಲಿವಿಂಗ್ ಸ್ಟ್ಯಾಂಡರ್ಡ್ ಸ್ಟ್ಯಾಂಡರ್ಡ್ ಜೀವನವನ್ನ ನಡೆಸಬೇಕು ಅಂತಂದ್ರೆ ಒಂದು ವಿದ್ಯಾಭ್ಯಾಸ ತುಂಬಾ ಪ್ರಾಮುಖ್ಯತೆಯನ್ನು ವಹಿಸುತ್ತದೆ ಅಂತ ಅನ್ಕೊಂಡು ಹೇಳಿ ಭಾವಿಸಿ ಎಜುಕೇಶನ್ ಕೂಡ ಫಂಡಮೆಂಟಲ್ ರೈಟ್ ಅಂತ ಡಿಕ್ಲೇರ್ ಮಾಡಲಾಗುತ್ತೆ.
ಅದಷ್ಟೇ ಅಲ್ಲದೆ ರೈಟ್ ಟು ಪ್ರೈವಸಿ ಅಂತಂದು ಕೂಡ ಹ, ನಮ್ಮ ಒಂದು ಜೀವಿಸುವ ಹಕ್ಕಲ್ಲಿ ಅದು ಕೂಡ ಒಂದು ಭಾಗ ಆಗುತ್ತೆ. ಈಗ ನಾನು ಬಂದ್ಬಿಟ್ಟು ಇಲ್ಲಿ ಯಾರೋ ಒಬ್ರು ಮೊಬೈಲಲ್ಲಿ ನಾನು ಬಂದ್ಬಿಟ್ಟು ನಿಮ್ಮ ಮೊಬೈಲೆಲ್ಲ ಇಸ್ಕೊಂಡು ಅದ್ರಲ್ಲಿ ಇರೋದು ಏನೋ ಬೇಕಾಗಿದ್ದೋ ಬೇಡದೇ ಇರೋ ಇನ್ಫಾರ್ಮೇಷನ್ಸ್ ನಾನು ತಗೊಳ್ತೀನಿ ಅಂತಂದ್ರೆ ಆ ಹಕ್ಕು ನನಗಿಲ್ಲ. ಯಾಕಂದ್ರೆ ನೀವು ಪಾಸ್ವರ್ಡ್ ಹಾಕೊಂಡಿರ್ತೀನಿ, ನಿಮ್ದು ಏನಿದೆ ಅದು ನಿನ್ನ ಒಂದು ಒಂದು ಪ್ರೈವಸಿ. ಅಷ್ಟೇ ಅಲ್ಲದೆ ನಾವು ಅನೇಕ ರೇಪ್ ವಿಕ್ಟಿಮ್ಗಳನ್ನ ನಾವು ನೋಡ್ತೇವೆ.